ನನಕ್ಕಿಂತ ಭಕ್ತಿ ಮಾಡೋರು ನಿನಗೆ ಯಾರೂ ಇಲ್ಲ ಅಂತ ವಾದ ಮಾಡಕತ್ತಾಳ. ನಾರೇ ನಿನ್ನ ತಾಯಿ ಒಂದು ಮಾತು ಹೇಳಿನಿ, ನಿನಕ್ಕಿಂತ ಭಕ್ತಿ ಮಾಡಂತವ್ ನಮ್ಮ ಮಗ ಅಮೋಘಸಿದ್ಧ ಅದಾನ ಅಂತ ಹೇಳಿನಿ. ಮತ್ತ ನಿನ್ನ ತಾಯಿ ಇವಾಗ ನಿನ್ನ ಸಂಗಟ ವಾದ ಮಾಡಕ್ಕೆ ಅದಾಳಂತ ನಿನ್ನ ತಾಯಿ ಬಳಿ ಹೋಗಂತ. ಅವಾಗ ತಾಯಿ ಬಳಿ ಹೋದ ಮಗ, ಯಾವಾಗ ನಮಸ್ಕಾರ ಅಂತ ಪಾದಿಗೆ ಬಿದ್ದ. ತಾಯಿ ಪಾರ್ವತಿ ತಾಳ, ಏಯ್ ಅಮೋಗಿ ಅಲ್ಲೋ, ಏಳು ಅವತಾರದೊಳಗೆ ಸೇವಾ ಮಾಡಂತ ಮಗ ನೀ ಅದಿ ಅಂತ ನಿಮ್ಮ ಅಪ್ಪ ನಿನ್ನ ಬಗ್ಗೆ ಬಾಳ ಹೇಳ್ಯಾನ, ನನಕ್ಕಿಂತಲ ಭಕ್ತಿ ನೀ ಮಿಗಿಲವಾದ ಭಕ್ತಿ ಮಾಡ್ತಿ ಅಂತ. ಆದ್ರ ನಿಮ್ಮ ಅಪ್ಪ ಹೇಳ್ಯಾನ ಅಂತ ನನ್ನ ಕಬಲಿಲ್ಲ, ಆದ್ರ ನಂದೊಂದು ನಿನ್ನ ಸಂಗಟ ವಾದ, ನಿನ್ನ ಸಂಗಟ ನಿನ್ನ ಭಕ್ತಿ ಒಳಗಿಂದ ನಂದೊಂದು ಪರೀಕ್ಷೆ ಮಾಡ್ಬೇಕಾಗ್ಯದ ಅಂದಾಗ ಏನ್ ಹೇಳುತ್ತಾಯಿ ಅಂದ. ಏನಿಲ್ಲ, ನಿಮ್ಮ ಅಪ್ಪನ ಸೇವಾ ನೀ ದಿನನಿತ್ಯ ಮಾಡ್ತೀಯಲ್ಲ, ಇವತ್ತು ಹೆಂಗ ಸೇವಾ ಮಾಡ್ಬೇಕಂದ್ರ ಆ ಸೇವಾ ಸಾಕು, ಇವತ್ತು ಹಿಡ್ಕೊಂಡು ನಾ ಹೇಳ್ದಂಗ ಸೇವಾ ಮಾಡ್ಬೇಕು ನೀ. ಹೆಂಗ ತಾಯಿ ಅಂದ. ಏನಿಲ್ಲ, ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಟದ ಶೀತಾಳ ತಂದು ನೀನು ನಿಮ್ಮಪ್ಪ ಗುರು ಸೋಮಲಿಂಗನ ಸೇವಾ ಮಾಡದಿ ಅಂದ್ರ ಅವಾಗ ನೀ ನನ್ನ ಮಗ ಒಪ್ಕೋತೀನಿ, ಅವಾಗ ಗುರು ಸೇವಾದೊಳಗ ನನಕ ಮಿಗಿಲಿದ್ದಿ ಅಂತ ನಾ ತಿಳ್ಕೊತೀನಿ, ಅವಾಗ ತಿಳ್ಕೊತೀನಿ. ತಾಯಿ ಮಾತಿ ಒಪ್ಪದ. ಆಯ್ತು ತಾಯಿ, ನೀ ಹೇಳಿ ಅಂದ್ರ ಆಯ್ತು ಅಮ್ಮ ಅಂತೇಳಿ ಒಪ್ಕೊಂಡ. ಒಪ್ಕೊಂಡ ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಲಾರ ಶೀತಾಳ ತರಬೇಕಂತ ಅಮೋಘ ಸಿದ್ಧ ಹೊರಟಾನ. ತಾಯಿ ಪಾರ್ವತಿ ವಿಚಾರ ಮಾಡ್ತಾಳ, ಅಮೋಘ ಸಿದ್ಧ ಇವ ಹುಳ ಮುಟ್ಟದ ಹೂವ ಕಪ್ಪೆ ಮುಟ್ಲಾರ ಶೀತಾಳ ತರದ ಆಗಂಗಿಲ್ಲ, ಇವನಿಗೆ ಭಕ್ತಿ ಮಾಡೋದು ಆಗೋದಿಲ್ಲ ಅಂತ ಹಿಂಗ ತಿಳ್ಕೊಂಡಾಳ. ಸಣ್ಣ ಮಗ ಅಮೋಘ ಸಿದ್ಧ, ಇದರೊಳಗ ನಾನು ಪಾಸ್ ಆಗ್ಬೇಕು, ನಮ್ಮ ಅಪ್ಪನ ಭಕ್ತಿಯಾಗ ನಾ ಪಾಸ್ ಆಗ್ಬೇಕಂತ ತಿಳ್ಕೊಂಡು ಸಣ್ಣ ಮಗ ಗುಡ್ಡ ಗಾಡದೊಳಗ ತಿರುಗಾಡ್ಕೋತ ಹೊಂಟಾನ. ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಲಾರ ಶೀತಾಳ. ಹುಳ ಮುಟ್ಲಾರ ಹೂವು ಯಾವಾದ್ರಿ? ಕಪ್ಪಿ ಮುಟ್ಟ ಶೀತಾಳ ಯಾವಾಗ? ಇದು ಬಹಳ ದೊಡ್ಡ ಇತಿಹಾಸದ ಸಿದ್ಧಟಿ ಒಳಗ ಸುಮ್ಮನೆ ನಿಮಗ ಸಂಕ್ಷಿಪ್ತವಾಗಿ ಬಿಡಿಸ್ಕೊಡ್ಲಾಕತ್ತೀನಿ. ಹುಳ ಮುಟ್ಟದ ಹೂವ ಕಪ್ಪಿ ಮುಟ್ಟದ ಶೀತಾಳ, ಕಪ್ಪಿ ಮುಟ್ಟದ ಶೀತಾಳ ತಗೊಂಡು ಬಂದ ಅಮೋಘ ಸಿದ್ಧ. ಎಲ್ಲಾ ಬಾವಿ ಒಳಗ ಹೋಗಿ ಅಮೋಘ ನೋಡ್ತಿದ್ದ, ಕಪ್ಪಿ ಇರ್ತಿದ್ದು. ಆದರೆ ಹುಳ ಮುಟ್ಟಲಾರದ ಹೂವ ಕಪ್ಪೆ ಮುಟ್ಲಾರ ಶೀತಾಳ, ಶೀತಾಳ ಎಂತಾದ ಇರ್ತಿರ್ಬೇಕಂತ ಹೇಳಿ ತಿಳ್ಕೊಂಡ ಇವೆಲ್ಲ ಅವ ಹೈದು ಬರುವಂತ ಟೈಮ್ದೊಳಗೆ ಎಲ್ಲಾ ನೀರಿನೊಳಗೆ ಕಪ್ಪಿ ಕಾಣಿಸೋದು. ಕಪ್ಪಿ ಕಾಣಿಸಲಿಲ್ಲ ಅಂದ್ರೂ ಪಾರ್ವತಿ ಅವನ ಭಕ್ತಿ ಕೆಡಿಸ್ಬೇಕಂತ ಬಂಗಾರ ಕಪ್ಪಿ ಮಾಡಿ ಹೋಗ್ಯಾಕಂತ ನೀರಾಗ, ಮಗನ ಭಕ್ತಿ ಕೆಡಿಸ್ಬೇಕಂತ. ಇಷ್ಟೆಲ್ಲ ಪಾಸ್ ಆದ ಮುಂದ ಒಂದು ಬನ್ನಿ ಮಾಂಕಾಳಿ ಮರಕ್ಕ ಆ ಎಲ್ಲಾ ಬಾವ್ಯಾಗ ಕಪ್ಪಿರ್ತಾವ ಕರೆ, ಆದ್ರ ಈ ಬನ್ನಿ ಮಹಂಕಾಳಿ ಮರಕ್ ಒಂದು ಮುಚ್ಚಾಳ ಕಟ್ಟದ. ದಿನನಿತ್ಯ ಇಬ್ಬನಿ ಬಿದ್ದ ನೀರ ಆ ಮುಚ್ಚಾಳದೊಳಗೆ ಏನು ಬೀಳ್ತಾವಲ್ಲ, ಇಲ್ಲಿ ಕಪ್ಪಿ ಬೀಳಕ್ ಸಾಧ್ಯ ಇಲ್ಲ ತಿಳ್ಕೊಂಡು ಅದಕ್ಕೊಂದು ಮುಚ್ಚಾಳ ಮಗಿ ಕಟ್ಟಿ ಅದರೊಳಗ ಇಬ್ಬನಿ ಬಿದ್ದ ನೀರು ತುಂಬಿಕೊಂಡು ಗುರು ಸೇವಕ ತಗೊಂಡು ಬರುತ್ತಾನೆ.
ಗುರು ಸೇವಕ ತಗೊಂಡ ಹೊಂಟಾನ. ತಗೊಂಡು ಬರುವಂತ ಸಮಯದೊಳಗ ತಾಯಿ ಪಾರ್ವತಿ ತಿಳ್ಕೊತಾಳ, ಹುಳ ಮುಟ್ಲಾರ ಹೂವ ಆ ಏಳು ಚಕ್ರ ಇತ್ತು ಅದಕ್ಕ ಆ ಆತ್ಮ ಕಮಲ ಅಂತ ಹೇಳಿ. ಆ ಹೂವ ಬಹುತೇಕ ಅದಕ್ಕ ಚಕ್ರ ಕಾವಲು ಮಾಡ್ತಿತ್ತು, ಅದಕ್ಕೇನೋ ಮುಟ್ಟುಗುಳ್ಳಾರ್ದಂಗ ಕಾವಲು ಮಾಡ್ತಿತ್ತು. ಅದೇ ಹೂವ ಹರ್ಕೊಂಡು ಹುಳ ಮುಟ್ಲಾರ ಹೂವ ಕಪ್ಪಿ ಮುಟ್ಟದ ಶೀತಾಳ ತಗೊಂಡು ಅಮೋಘ ಸಿದ್ಧ ಅವಾಗ ಗುರು ಸೇವಕ್ ಹೊಂಟಾನ. ಇದ್ರೊಳಗಿಂದ ಪಾಸ್ ಆದ ಅಂತೇಳಿ ತಿಳ್ಕೊಂಡು ಪಾರ್ವತಿ ಏನ್ ಮಾಡ್ತಾಳ, ದಾರ್ಯಾಗ ಬರುವಂತ ಸಮಯದೊಳಗ ಯಾತಾಳ ಕಳಿಸ್ತಾಳ ಪಾರ್ವತಿ. ಯಾತಾಳ ಅಂದ್ರೆ ಬಹಳ ಅವತಾರಿ ಪುರುಷ ಅವ. ಯಾತಾಳ ಕಳಿಸ್ತಾಳ. ಯಾತಾಳ ಬಂದು ಇವನಿಗೆ ನಡು ದಾರ್ಯಾಗ ಅಡ್ಡಗಟ್ಟದ. ಅವಾಗ ಅಮೋಘ ಸಿದ್ಧ ಹೇಳ್ತಾನಪ್ಪ, ಯಾತಾಳ ನೀನು ಇಟ್ಟು ಅವತಾರ ತೊಟ್ಟು ನಿತ್ತಿ ಅಂದ್ರ ಮತ್ತ ನನ್ನ ಭಕ್ತಿ ಭಂಗ ಮಾಡ್ದಂಗ ಆಗ್ತದೆ. ಯಾತಾಳ ನಿಂದ ತಪ್ಪ ತನಂಗಿಲ್ಲ, ನಾ ನಮ್ಮ ತಾಯಿ ಮಾತಿ ಒಪ್ಕೊಂಡು ಬಂದಿಯಪ್ಪ, ನನ್ನ ಭಕ್ತಿ ಕೆಡಿಸ್ಬೇಕಂತ ಬಂದಿ, ಆದ್ರ ನನ್ನೊಂದು ಮಾತದ ಕೇಳ್ತೀಯನು ಕೇಳ. ಏನಿಲ್ಲ, ನನಗಿವಾಗ ಬಂದ ದಾರ್ಯಾಗ ಅಡ್ಡಗಟ್ಟಿನಿ, ನನಗ ಭಕ್ತಿಗೆ ಭಂಗ ಮಾಡಬೇಡಪ್ಪ. ನೀ ಯಾವಾಗ ಇಟ್ಟು ಅವತಾರ ಕೊಟ್ಟು ನಿತ್ತಿ ನನಗ್ ಕಾಡ್ಬೇಕಂತೇಳಿ ಅಂದ್ರ ನಾಳೆ ನಾ ಭೂಲೋಕ ಹೋಗಾವದೀನಿ, ನನಗ 4 ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬರೋರು ಅದಾರ. ಮೊದಲಿನ ಹೆಸರ ನೀ ಏನು ನಿನ್ನ ಅವತಾರದಲ್ಲ, ನಿನ್ನ ಹೆಸರೇ ಅವತಾರ ಹೌದು ಸಿದ್ಧ ತಿಳ್ತೀನಿ, ದಾರಿ ಬಿಡುವ, ದಾರಿ ಬಿಡುವ, ದಾರಿ ಬಿಟ್ಟ. ಮುಂದ ಪಾರ್ವತಿ ತಿಳ್ಕೊಂಡು ಯಾತಾದನು ಕೆಲಸ ಆಗಲಿಲ್ಲ, ಇನ್ನ ಆನಿ ಮಾಡಿ ಬಿಡ್ಬೇಕಂತ ಹೇಳಿ ಮದ್ದಾನಿ ಇವಾಗ ಏನ್ ಇಟ್ಕೊಂಡ್ರಲ್ಲ ಅಪ್ಪಗಳ ಹೆಸರು, ಆ ಮದ್ದಾನಿಯಾಗಿ ಮಾಡಿಬಿಟ್ರು. ಆನಿ ಬಂದ ನಡೆದಾರ್ಯಾಗ ಬಂದ ಕಾಡಕತ್ತು. ಅವಾಗ ಅಮೋಘಸಿದ್ದನ ರೂಪ ನೋಡಿ ಶರಣ ಐತಿಯಪ್ಪ, ನಿನ್ನಂತ ಮಾನುಭಾವನ ಭಕ್ತಿ ಕೆಡಿಸಂದ್ರ ನನ್ನ ಪಾಪ ಬರ್ತದ ತಂದೆ, ನಂದು ತಪ್ಪಾಯ್ತಂತ ಆನೆ ಸಹಿತ ನಮಸ್ಕಾರ ಮಾಡ್ತಂತ. ಅವಾಗ ಅಮೋಘಸಿದ್ಧ ಹೇಳ್ತಾನಪ್ಪ, ನೀ ಬಂದಿದ ತಪ್ಪಲ್ಲ, ನಾಳೆ ಭೂಲೋಕ ಹೋದ ಬಳಕ ನನ್ನ ಹೊಟ್ಟೆಲಿ 4 ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬರೋರದಾರ, ನನ್ನ ಎರಡನೇ ಮಗನ ಹೆಸರ ಮದ್ದಾನಿ ಬಿಳಿಯಾನಿ ಸಿದ್ಧ ಅಂತೇಳಿ ಇಡ್ತೀನಿ, ನೀ ದಾರಿ ಬಿಡುವಂತ ಹೇಳ್ದ. ಆನಿಗೆ ದಾರಿ ಬಿಡುವಂತ ಹೇಳ್ದ. ಅದೇ ಮದ್ದಾನಿ ಅಂತೇಳಿ ಏನ್ ಅಲ್ಲಿ ಆಟಗಟ್ಟ ಬಂದಿತ್ತಲ್ಲ, ಅಲ್ಲೇ ಅಮೋಘಸಿದ್ಧ ಹೇಳ್ದ, ನೀ ದಾರಿ ಬಿಡು, ನಾಳೆ ಭೂಲೋಕ ಆದ ಬಳಕ ನನ್ನ ಮಗನ ಹೆಸರ ಮದ್ದಾನಿ ಬಿಳಿಯಾನಿ ಸಿದ್ಧ ಅಂತೇಳಿ ಇಡ್ತೀನಿ ಅಂತೇಳಿ ತಿಳ್ಕೊಂಡು ಅಲ್ಲಿ ಮಾತು ಕೊಟ್ಟಾನ. ಇನ್ನೂ ನಮ್ಮ ಒಡೆಯರ ವಂಶದೊಳಗ ಆ ಹೆಸರನ್ನ ಇನ್ನೂ ಉಳ್ಕೊಂಡು ಬಂದೈತಿ. ಅದೇ ಮದ್ದಾನಿ ಹೆಸರೇ ಇವತ್ತ ಪರಮ ಪೂಜ್ಯ ನಮ್ಮ ಸಾತಲಗಾವ ಮತ್ತು ಬರಗುಡಿ ಅಪ್ಪು ಒಡೆಯರ ಮನೆತನದ ನನ್ನ ಮದ್ದಾನಿ ಸಿದ್ಧ ಅಂತೇಳಿ ಇಟ್ಟಾರನ್ನುವಂತ ಮಾತು. ಮುಂದೆ ಇಟ್ಟೆಲ್ಲ ಆದ ಬಳಕ ಇಟ್ಟಕ್ಕೆ ಬಿಡುವುದು ಬ್ಯಾಡಿದೆ. ಮುಂದೆ ಇಟ್ಟೆಲ್ಲ ಆದ ಬಳಕ ಮುಂದ ಭೂತಾಳ ಸಿದ್ಧನ ಕಳಿಸಿದ್ರು. ಭೂತಾಳ ಸಿದ್ಧ ಬಂದ ಹಗಲ ಮ್ಯಾಲ ಟೊಣಪಿ ಇಟ್ಕೊಂಡು ಬಂದ ಅಮೋಘ ಸಿದ್ಧಗ ಆ ಮೂರೇಟು ಹೊಡೆದ. ಮೂರೇಟು ಹೊಡೆದ ಕೂಡಲೇ ಅಮೋಘ ಸಿದ್ಧ ನಗಕತ್ತಂತ, ಭೂತಾಳ ಸಿದ್ಧ ನಡಗಕತ್ತ, ಅವ ನಗಕತ್ತ, ಇವ ನಡಗಕತ್ತ. ಯಾಕಪ್ಪ ಅಂದ, ಅಲ್ಲಪ್ಪ ನಾನು ಟೊಣಪಿ ಹೊಡತಿಗೆ ಇಡೀ ಬ್ರಹ್ಮಾಂಡ ಬಿಸ್ತದ, ಒಂದೇಟ್ ಹೊಡೆದ ಅಂದ್ರೆ ಭೂಮಿ ಬಿಸ್ತದ. ನಾ ಮೂರೇಟು ನಿನ್ನ ಟೊಣಪಿಲೆ ಹೊಡೆದಿನಲ್ಲೋ ಗುರುನಾಥ, ನಿನಗೇನೂ ಆಗ್ಲಿಲ್ಲ ಏನಂದ. ಅವಾಗ ಅಮೋಘಸಿದ್ಧ ತಾನೆಪ್ಪ, 7 ಅವತಾರಗಳಿಂದ ಗುರು ಸೇವಾ ಮಾಡಿ ಈ ಎಲ್ಲ ಮೈ ಎಲ್ಲ ಭಾರ ಆಗಿ ಹೋಗಿತ್ತು. ನೀ ಏನು ಟೊಣಪಿ ಏಟು 3 ಹೊಡೆದೆಲ್ಲ, ನನ್ನ ಮೈನೇ ಹಗರಾಯ್ತಂದ, ನನ್ನ ಮೈನೇ ಹಗರಾಯ್ತು. ಇಟ್ಟೆಲ್ಲ ಆದ ಬಳಕ ಭೂತಾಳ ಸಿದ್ಧಂದ, ಅಂತ ಟೊಣಪಿ ಏಟಿಗೆ ಹೆದರ್ಲಾರ್ದಂತ ಗುರುನಾಥ ನೀ ಅದಿ ಅಂದ್ರ, ಯಪ್ಪ ನಂದು ನಿನಗೆ ಹೊಡೆದಿದ್ದ ತಪ್ಪಾಯ್ತು, ನಿನ್ನ ಶಿಷ್ಯನಾಗಿ ಮಾಡ್ಕೊ ಅಂತ ಹೊಳ್ಳಿ ಭೂತಾಳ ಸಿದ್ಧ ಅಮೋಘ ಸಿದ್ಧನ ಪಾದಕ್ಕೆ ಬಿದ್ದ, ಪಾದಕ್ಕೆ ಬಿದ್ದ. ಇಷ್ಟೆಲ್ಲ ಆಯ್ತು. ಇದರೊಳಗಿಂದ ಪಾಸಾದ ತಾಯಿ ಪಾರ್ವತಿ ದೇವಿ ನಾನಾ ಪರಿ ನಾಟಕ ಮಾಡ್ಲಕತ್ತಾಳ, ಇವನು ಭಕ್ತಿ ಕೆಡಿಸ್ಬೇಕಂತ. ಇವ ಇಟ್ಟಾದ್ರೂ ಒಳಗಾಗಕ್ ತಯಾರಿಲ್ಲ. ಅವಾಗ ಯಾತಾಳ ಕಳಸರ್ ಕೆಲಸ ಆಗಲಿಲ್ಲ, ಭೂತಾಳ ಕಳಸರ್ ಕೆಲಸ ಆಗಲಿಲ್ಲ, ಮದ್ದಾನಿಯಾಗಿ ಮಾಡಿಬಿಟ್ರೆ ಕೆಲಸ ಆಗ್ಲಿಲ್ಲ. ಇನ್ ಹೆಂಗ್ ಮಾಡ್ಬೇಕಂತ ಹೇಳಿ ಒಂದ ಬಾಳಕಾವತಿ ಅಂತ ಒಂದು ಹೆಣ್ಣು ತಯಾರು ಮಾಡಿ ಅವನ ಮುಂದ ನೃತ್ಯ ಮಾಡಿ ಕುಣ್ಯಾಕ ಹಚ್ಚಳ. ಅಂದ್ರ ಈ ಹೆಣ್ಣು ನೋಡ್ಯಾಕ, ಈ ಹೆಣ್ಣು ನೋಡ್ಯಾಕಲ್ಲಕ ಅವ ಮನಸೋತ ಅಂದ್ರ ಈ ಭಕ್ತಿ ಒಳಗ ಭಂಗ ಆಗ್ತದ ಅಂತೇಳಿ ಇದರೊಳಗ ಅವ ಸೋಲ್ತಾನ ಅಂತೇಳಿ ತಿಳ್ಕೊಂಡು ಬಾಳಕಾವತಿ ಅಂತ ಒಂದು ಹೆಣ್ಣಿಗೆ ಕಳಿಸಲು. ಆಕಿ ಬಂದ ಅಮೋಘಸಿದ್ದನ ಮುಂದ ನೃತ್ಯ ಮಾಡಿ ಕುಣ್ಕೋತ ಹೋಗಿ ಅಮೋಘಸಿದ್ದನ ತೆಕ್ಕಿ ಬೀಳ್ಬೇಕಂತೇಳಿ ಅಮೋಘಸಿದ್ಧ ಉರಿ ರೂಪ ತೊಟ್ಟು ನಿತ್ತ ಬಿಟ್ಟ, ಉರಿ ರೂಪ ತೊಟ್ಟು ನಿತ್ತ ಬಿಟ್ಟ. ಅವಾಗ ಆಕೆ ಅಂಜಿ ಹಿಂದಕ್ಕೆ ಸರದಳು. ಇಂಥವನು ಮುಟ್ಟದ ಅಂದ್ರೆ ನಾ ಸುಟ್ಕೊಂಡು ಹೋಗ್ತೇನ ಅಂತ ಆಕೆ ಅಂಜಿ ಹಿಂದಕ್ಕೆ ಸರದಾಗ ಬಾಳಕಾವತಿ ಹೇಳ್ತಾನ, ನೋಡು ನೀ ಬಂದಿದ್ದ ತಪ್ಪಲ್ಲ, ನೀ ನನ್ನ ತೆಕ್ಕಿ ಬೀಳಕ್ ಬಂದಿದ್ದ ತಪ್ಪಲ್ಲ, ಆದ್ರೆ ನನ್ನ ತಾಯಿ ಮಾತಿಗೆ ಒಪ್ಕೊಂಡು ನನ್ನ ಭಕ್ತಿ ಕೆಡ್ಸಕ್ ಬಂದಿ. ಆದ್ರೆ ಇವಾಗ ನಾ ಹೇಳ್ತೀನಿ ಕೇಳು, ಇಲ್ಲಿ ಕೈಲಾಸದೊಳಗ ನೀ ಬಾಳಕಾವತಿಯಾಗಿದ್ದಿ, ನಾಳೆ ಭೂಲೋಕದೊಳಗ ಬಾಳಕಾವತಿಯ ಹೋಗಿ ದರೋಟೆ ನಾರಾಯಣಗೌಡನ ಮಗಳು ಪದ್ಮಾವತಿಯಾಗಿ ಹುಟ್ಟಿ ಬಾ. ಗುರುತು ಹಿಡಿದ್ರೆ ನನ್ನ ಸಂಗಟ ಮದುವೆ, ಗುರುತು ಹಿಡ್ಲಿಲ್ಲ ಅಂದ್ರೆ ನನ್ನ ಬೆತ್ತದ ಸಂಗಟ ಮದುವೆ. ಎಷ್ಟು ಮಾತು ಕೊಟ್ಟ. ಕೊಟ್ಟ ಮುಂದ ಶಿವಸ್ಥಾನ ಮೇಲೆ ಕೂತಿದ್ದ ಶಿವ ಅಲ್ಲಿ ಬಂದು ಅವನಿಗೆ ಎಣೆ ಮಜಲು ಮಾಡ್ದ, ಹಾಲಿನ ಮಜಲು ಮಾಡ್ದ, ತುಪ್ಪಿನ ಮಜಲು ಮಾಡ್ದ. ಮಾಡುವಂತ ಸಮಯದೊಳಗ ಆ ಶಿವಸ್ಥಾನ ಹಿಂಗ ಅಳಗ್ಯಾಡಕತ್ತು. ಅಳಗ್ಯಾಡುವಂತ ಸಮಯದೊಳಗ ಅವಾಗ ಆ ಶಿವಸ್ಥಾನ ಗದಿಗೆತ್ತಾನ ಮೋಕ್ಷಿದಪ್ಪ, ಅಪ್ಪ ನಾ ಗುರು ಸೇವಾ ಮಾಡಕತ್ತೀನಿ, ನನ್ನ ಗುರುವಿನ ಗತಿಗೆ ಇವಾಗ ನೀ ಅಳಗ್ಯಾಡಕತ್ತಿ ಅಂದ್ರ ನನ್ನ ಗುರು ಸೇವಕ ಭಂಗ ಬಂದಂಗ ಆಗ್ತದ. ನೀನು ಇದು ನೀ ಅಳಗ್ಯಾಡಬೇಡ, ನಾಳೆ ನಾ ಭೂಲೋಕ ಹೋಗಾಮದೀನಿ, ನನಗ 4 ಮಂದಿ ಮಕ್ಕಳು ಹುಟ್ಟವ್ರದಾರ, ಮೂರನೇ ಮಗನ ಹೆಸರು ನಿನ್ನ ಹೆಸರೇ ಆ ಸ್ವಾಮಾನ ಮುತ್ತೆ ಅಂತೇಳಿ ಇಡ್ತೀನಿ. ಏನು ಶಿವಸ್ಥಾನ ಕೇಳ್ದವ, ನಿನ್ನ ಹೆಸರೇ ಸ್ವಾಮಾನ ಮುತ್ತೆ ಅಂತೇಳಿ ಇಡ್ತೀನಿ, ನೀ ಅಳಗ್ಯಾಡಬೇಡ ಅಂದಾಗ ಶಿವಸ್ಥಾನ ಗದ್ದಿಗೆ ಅಟ್ಟೆ ನಿಂದಿರ್ತದೆ, ಅಟ್ಟೆ ನಿಂದಿರ್ತದೆ.
ಇಷ್ಟೆಲ್ಲ ಆಯ್ತು. ಆದ ಬಳಿಕ ಅಮೋಘ ಸಿದ್ಧ ಎಡಕ ಬಲಕ ಜ್ಯೋತಿ ಹಚ್ಚಿದ್ದ. ಜ್ಯೋತಿ ಹಚ್ಚಿ ಗುರುಸೇವಾ ಮಾಡ್ತಿದ್ದ. ಮಾಡುವಂತ ಸಮಯದೊಳಗೆ ಪಾರ್ವತಿ ದೇವತಾಳ ಇಷ್ಟು ಎಲ್ಲ ತೆಗೆದಾವ, ಇದ್ರಾಗ್ರೆ ಇವನು ಭಕ್ತಿ ಕೆಡಿಸ್ಬೇಕಂತ ಎಡಕ ಬಲಕ ಸಮಯ ಹಚ್ಚಿ ಜ್ಯೋತಿ ಹಚ್ಚಿಟ್ಟಾನ. ಇವ ಪೂಜೆ ಮಾಡಕತ್ತಾನ, ಇವ ಸೇವಾ ಮಾಡಕತ್ತಾನ. ಆ ಜ್ಯೋತಿ ಆರಿಸ್ಬೇಕಂತ ಪಾರ್ವತಿ ಆ ವಾಯು ರೂಪದಿಂದ ಗಾಳಿ ಬೀಸಲ್ಕತ್ತಳು. ಗಾಳಿ ಬೀಸಕತ್ತಳು. ಬೀಸುವಂತ ಸಮಯದೊಳಗಿನ ಜ್ಯೋತಿ ಆರಂಗದ ಬಾತೇಳಿ ಅವಾಗ ಜ್ಯೋತಿಗೆ ಹೇಳ್ತಾನ, ಯವ್ವಾ ನಾನು ಗುರು ಸೇವಾ ಮಾಡಕತ್ತೀನಿ, ಈ ಗುರು ಸೇವಾ ಮಾಡಾಗ ನೀ ಆರ್ದಿ ಅಂದ್ರ ನನ್ನ ಭಕ್ತಿಗೆ ಭಂಗ ಬರ್ತದ, ನೀನು ಆರ್ಬ್ಯಾಡ. ನಾಳೆ ಭೂಲೋಕದೊಳಗ ಹೋದ ಬಳಕ ನನ್ನ ನಾಲ್ಕು ಮಂದಿ ಗಂಡಸು ಮಕ್ಕಳು ಹುಟ್ಟಿ ಬರೋರದಾರ, ಕಡಿ ಹುಟ್ಟ ನಾಲ್ಕನೇ ಮಗನ ಹೆಸರು ನೀ ಜ್ಯೋತಿಯಾಗಿ ಆರ್ಬ್ಯಾಡ, ನನ್ನ ನಾಲ್ಕನೇ ಮಗನ ಹೆಸರು ಜ್ಯೋತಿ ಕನ್ನಪ್ಪ ತಿಡ್ತೀನಂತ ಅಲ್ಲಿ ಜ್ಯೋತಿಗೆ ಮಾತು ಕೊಡುತ್ತಾನೆ, ಮಾತು ಕೊಡುತ್ತಾನೆ. ಮುಂದ ಮಾತ ಕೊಟ್ಟ ಪ್ರಕಾರವಾಗಿ ಎಲ್ಲ ಇಷ್ಟೆಲ್ಲ ಮುಗೀತು. ಧೂಪರ್ತಿ ಒಳಗ ಗುಗ್ಗಳು ಹಾಕಿ ಎನ್ನ ಎತ್ತಿ ಬೆಳಗಬೇಕತ್ತಿದ್ದ ಅಮೋಘಸಿದ್ದ ಧೂಪರ್ತಿ ಅವನಿಗೆ ಮುಟ್ಟುಕೊಡಕ್ ತಯಾರಿಲ್ಲ. ಅವಾಗ ಆ ಧೂಪರ್ತಿಗೆ ಹೇಳ್ತಾನ, ನಾಳೆ ನಾ ಭೂಲೋಕ ಹೋದ ಬಳಕ ನನಗ ನಾಲ್ಕು ಮಂದಿ ಗಂಡಸ್ ಮಕ್ಕಳು, ಒಬ್ಬ ಹೆಣ್ಣು ಮಗಳು ಹುಟ್ಟಿ ಬರಕ್ಕೆ ಅದಾಳ. ನಾ ಗುರು ಸೇವಾ ಮಾಡು ಹೇಳ್ದಾಗ ನೀನು ನಾ ಎತ್ತಿ ಬೆಳಗಬೇಕಲ್ಲಕತ್ತೀನಿ, ನೀನು ನನ್ನ ಮುಟ್ಟುಕೊಡಲಗಿ ಅಂದ್ರೆ ನಾಳೆ ಭೂಲೋಕ ಹೋದ ಬಳಕ ನಿನ್ನ ಹೆಸರೇ ರೇವಕವ್ವ ಅಂತ ಹೆಣ್ಣು ಮಗಳಿಗೆ ಇಡ್ತೀನಿ, ನೀ ನನಗೆ ಮುಟ್ಟುಕೊಡು ಅಂದಾಗ ಆ ಗುಗ್ಗದ ಎತ್ತಿ ಬೆಳಗುವಂತ ಧೂಪಾರ್ತಿ ಮೊದಲು ಮಾಡಿ ಅವನಿಗೆ ಮುಟ್ಟುಕೊಡುತ್ತಂತೆ. ಹಿಂಗಾಗಿ ಶಿವ ಸಾಂಬ ನಮ ಪಾರ್ವತಿ ಶಿವ ಹರ ಹರ. ಈಗ ಕೈಲಾಸದೊಳಗ ಅಮೋಘಸಿದ್ದ ಗುರುಸೇವ ಮಾಡಿಕೊಂಡ ಅಮರ ಭಕ್ತಿ ಮಾಡಿ ಆದೇವ ಅಮ್ಮೋಗಿ ಮರ್ತ್ಯ ಮಂಡಲದ ಮ್ಯಾಲ ಎಳೆದು ಮುಮ್ಮೆಟ್ಟ ಗಿರಿಗೆ. ಬಹುತೇಕ ಸಿದ್ಧರ ಇತಿಹಾಸ ಬಹಳ ದೊಡ್ಡದ. ಇವರೆಲ್ಲ ಮದ್ದಾನಿ ಒಡೆಯರಂತ ನೀವೆಲ್ಲರೂ ಕರಿತೀರಿ. ಬಹುತೇಕ ಒಡೆಯರ್ ಅನ್ನೋದು ಮೂಲತ್ವ ಎಲ್ಲಿದ್ ಬಂದದ? ಈಗ ಮೈಸೂರು ಒಡೆಯರ್ ಅಂತ ಕೇಳಿರಿ, ಚಾಮರಾಜ ಒಡೆಯರ್ ಅಂತ ಕೇಳಿರಿ, ಹಿಂಗೆಲ್ಲ ಒಡೆಯರ್ ಅಂತ ಕೇಳಿರಿ. ಈ ಗಾದಿಗೆ ಆ ಗಾದಿಗೆ ಯಾರ ಪಟ್ಟಾಧಿಕಾರ ಇರ್ತದ ಅವ್ರಿಗೆ ಒಡೆಯರ್ ಅಂತ ಕರೀತಾರೆ. ಆದ್ರೆ ನಮ್ಮ ಸಿದ್ಧ ಪರಂಪರೆಯಲ್ಲಿ ಈ ಅಮೋಘ ಸಿದ್ಧನ ವಂಶಾವಳಿಯಲ್ಲಿ ಅವ ದೊಡ್ಡವಿರ್ಲಿ, ಸಣ್ಣವಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಸಣ್ಣ ಎಂಥವನೇ ಇರ್ಲಿ, ಆದ್ರ ಅವನಿಗೆ ಒಡೆಯರ್ ಅಂತಾರಂದ್ರೆ ಇದು ಮೂಲತ್ವ ಕಾರಣ ಏನದಂದ್ರ ನಮ್ಮಪ್ಪ ಅಮೋಘ ಸಿದ್ಧ ತಗೊಂಡು ಬಂದ ಕಂಬಳಿ ಜಾಡಿ ಅವನ ವರಪ್ರಸಾದ. ಅವನಿಗೆ ಒಡೆಯರತ್ತ ಯಾಕೆ ಕರೆದ್ರು? ನಮ್ಮ ಅಮೋಘ ಸಿದ್ಧನ ಸಿದ್ಧಟಿಗೆ ಅವರಿಗೆ 1700 ಅಟ್ಟೆ ಅಲ್ಲ, ನವಕೋಟಿ ಸಿದ್ಧರು ಸತ್ಯಾಳು ಕೋಟಿ ತನ ಅವ್ರ ವಂಶಾವಳಿ ಐತಿ ಜಗತ್ತ ತುಂಬಾ. ಅವ್ರಿಗೆಲ್ಲ ಯಾಕೆ ಒಡೆಯರಂತ ಕರೆದ್ರಂದ್ರ ಅಮೋಘ ಸಿದ್ಧ ಇಟ್ಟೆಲ್ಲ ಭಕ್ತಿ ಮಾಡ್ಕೊಂಡು ಭೂಲೋಕಕ್ಕೆ ಬಂದಾನ. ಭೂಲೋಕಕ್ಕ ಬರುವಂತ ಸಮಯದೊಳಗ ಸೋಮಲಿಂಗ ತಾಯಿ ಪಾರ್ವತಿ ಭಕ್ತಿ ಹಣ್ಣಾಯ್ತು. ಅವಾಗ ತಾಯಿ ಪಾರ್ವತಿ ಹತ್ರ ಭಲೇ ಮಗ ಭಲೇ ಮಗ, ಇಷ್ಟೆಲ್ಲ ಕಾರಣದ ಈ ಭಕ್ತಿ ಒಳಗಿಂದ ನೀನು ಪಾಸ್ ಆದಿಯಲ್ಲಪ್ಪ ಅಂತೇಳಿ ತಿಳ್ಕೊಂಡು ಮಗನಿ ತೆಕ್ಕಿಗೆ ಹಾಕೊಂಡು ಅಪ್ಕೋತಾಳೆ. ಅಪ್ಕೊಂಡು ಬಳಕ ಆ ಗುರು ಸೋಮಲಿಂಗ ಹೇಳ್ತಾನ, ಅಪ್ಪ ಅಮ್ಮೋಗಿ ಅಮರ ಭಕ್ತಿ ಮಾಡಿ ಅಮ್ಮೋಗಿ ಆದ್ಯಪ್ಪ, ಕರೆ ನೀ ಇಲ್ಲಿ ಇರಕ್ ಬರೋದಿಲ್ಲ, ನಾಳೆ ಭೂಲೋಕಕ್ಕೆ ಹೋಗ್ಬೇಕಾಗ್ತದಂದಾಗ ಯಪ್ಪ ನಾಯಾ ಕೋಲಿ ಭೂಲೋಕಕ್ಕೆ ಅಂದಿವ. ಯಪ್ಪ ಕರಿತೇಲಿ ಮಾನವರು ಉದ್ಧಾರ ಮಾಡೋಗೋಸ್ಕರವಾಗಿ ನೀನು ಭೂಲೋಕಕ್ಕೆ ಹೋಗ್ಬೇಕಂದಾಗ ಅಮೋಘಸಿದ್ಧ ಹೇಳ್ತಾನ ಗುರು ಸೋಮಲಿಂಗಪ್ಪ, ನಾ ನಿನ್ನ ಬಿಟ್ಟು ಅವನು ಬಿಟ್ಟು ಹೋಗಂಗಿಲ್ಲ ಅಂದ. ಮಗನ ಇಲ್ಲೇ ಕೂತಿ ಅಂದ್ರೆ ಕೆಲಸ ಆಗೋದಿಲ್ಲ, ನೀ ನಾಳೆ ಭೂಲೋಕಕ್ಕೆ ನಡಿ, ನಾನು ನಿನ್ನ ಸಂಗಟ ಬರ್ತೀನಿ, ಬರಲ್ಲ ತನಂಗಿಲ್ಲ, ನಿನ್ನ ಸಂಗಟ ಭೂತಾಳ ಸಿದ್ಧನ ಕರ್ಕೋ, ನಾ ಕೊಡುವಂತ ಸಾಮಗ್ರಿಗಳ ತಗೋ. ಇವ ಸುಮ್ಮ ಹೋಗೋಣ ಹೊಂಟ್ರಿ ಇವ ಭೂಲೋಕಕ್ಕ. ಅವಾಗ ಅಮೋಘ ಸಿದ್ಧಗ ಹೇಳ್ತಾನ ಸೋಮಲಿಂಗಪ್ಪ, ಕರಿತೇಲಿ ಮಾನವರು ಬಾಳ ಬೆರಿಕೆ ಅದಾರ, ಕಲಿ ಕಟ್ಟಿ ಏರಿ ಕೂತಾರ ಈಗ. ಕರೆ ಕರಿತೇಲಿ ಮಾನವರು ಬಾಳ ಬೆರಿಕೆ ಅದಾರ, ಅವ್ರು ಏನು ಬೇಡ್ತಾರಲ್ಲ ಬೇಡಿದ್ದ ನೀನು ನಿನ್ನ ಬಲಿ ಬಂದಾಗ ಕೊಟ್ಟೆ ಅಂದ್ರೆ ನಿನಗೆ ನಂಬಿ ಬರೋರು ಅದಾರ, ಇಲ್ಲ ಅಂದ್ರೆ ನಿನ್ನ ಬಲಿ ಬರಂಗಿಲ್ಲ ಅಂದಾಗ ಯಪ್ಪ ಏನು ಕೊಡ್ತಿ ಕೊಡು ಅಂದ. ಅವಾಗ ಗುರು ಸೋಮಲಿಂಗ ಅಮೋಘಸಿದ್ಧ ಕೊಡ್ತಾನ. ಹೋಮದ ಕಂಬಳಿ, ನೇಮದ ಬೆತ್ತ, ಭಂಡಾರ ಚೀಲ, ಪ್ರಸಾದ ಗಂಟ, ಕಾಮಧೇನು ಕಲ್ಪ ವೃಕ್ಷ ಕೊಟ್ಟ ಅಮೋಘಸಿದ್ಧಗ ಆಶೀರ್ವಾದ ಮಾಡ್ತಾನ. ಅಮೋಗಿ ನೀನು ಮುಂದೆ ನಡಿ, ನಾ ಹಿಂದೆ ಬರ್ತೀನಂದ. ಅವಾಗ ಅಮೋಘಸಿದ್ಧ ತಯಾರಾದ. ಸಂಗಾಟ ಭೂತಾಳ ಸಿದ್ಧ ಮುಂದ ನಂದಿ ಹಿಂದ ತಂದಿ ಮಾಡಿಕೊಂಡ ಕೈಲಾಸಗಮನ ಬಿಟ್ಟು ಕೈಲಾಸಗಿರಿ ಬಿಟ್ಟು ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ ದ್ರೋಣಾಗಿರಿ ಪರ್ವತಕ್ಕೆ ಬರ್ತಾರ. ದ್ರೋಣಾಗಿರಿ ಪರ್ವತದಿಂದ ಮಂದಲಗಿರಿ ಪರ್ವತಕ್ಕೆ ಬರ್ತಾರ. ಮಂದಲಗಿರಿ ಪರ್ವತದಿಂದ ಶ್ರೀಶೈಲಗಿರಿ ಪರ್ವತಕ್ಕೆ ಬರ್ತಾರ. ಶ್ರೀಶೈಲಗಿರಿ ಪರ್ವತ ಮುಗಿಸಿಕೊಂಡ ದಿಲ್ಲಿ ಹಸನಾವತಿಗೆ ಬರ್ತಾರ. ದಿಲ್ಲಿ ಹಸನಾವತಿಗೆ ಬರ್ತಾರೆ. ದಿಲ್ಲಿ ಹಸನಾವತಿಗೆ ಬಂದ್ರು. ದಿಲ್ಲಿ ಹಸನಾವತಿ ಒಳಗ ಪಾಂಡವರಿದ್ರ ಆಗಿನ ಟೈಮ್ದಾಗ ಪಾಂಡವರು ಕೌರವರು ವಾಸಿತ್ತಲ್ಲಿ. ಅವಾಗ ಅಲ್ಲಿ ಪಾಂಡವರ ತಾಯಿ ಯಾರೇ? ಕುಂತಿ, ಕುಂತಿದೇವಿ. ಅವಾಗ ಅಲ್ಲಿ ಯಮುನಾ ನದಿ ದಂಡೆ ಮ್ಯಾಲ 21 ಯಜ್ಞದ ಕಾರ್ಯ ಇಟ್ಟಿದ್ರು ಪಾಂಡವರು, ಪಂಚ ಪಾಂಡವರು 21 ಯಜ್ಞದ ಕಾರ್ಯ ಇಟ್ಟಿದ್ರು. ಕಾರ್ಯ ಇಟ್ಟಾಗ ಒಂದೊಂದು ಯಜ್ಞದ ಕಾರ್ಯಕ್ಕೆ ಒಬ್ಬೊಬ್ಬರನ್ನು ಕರೆಸಿಕೊಂಡಿದ್ರು. ಲಾಸ್ಟ್ 20 ಕಾರ್ಯ ಎಲ್ಲ ಮುಗಿದಿದ್ದು 21ನೇ ಕಾರ್ಯಕ್ಕೆ ಅಮೋಘ ಸಿದ್ಧನ ಕರೆಸಿಕೊಂಡ್ರು. ಕರೆಸಿಕೊಂಡ ಕುಂತಿದೇವಿ ಆ ತಮ್ಮ ಕಾರ್ಯಕ್ರಮ ಎಲ್ಲ ಮುಗೀತು. ಕುಂತಿದೇವಿ ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡಿದ್ರು. ಅವಾಗ ಅಮೋಘ ಸಿದ್ಧ ಹೇಳ್ತಾಳೆ. ಯಾರು ಹೇಳ್ತಾರ? ಕುಂತಿದೇವಿ ಹೇಳ್ತಾಳ, ಅಪ್ಪ ಗುರುಗಳೇ ನೀವು ಇನ್ನೊಂದು ಥೋಡೆ ದಿವಸ ಇಲ್ಲೇ ಇರ್ರಿ, ನಿಮ್ಮ ಸೇವಾ ಮಾಡ್ತೀನಿ ಅಂದಾಗ ಅಮೋಘ ಸಿದ್ಧ ಹೇಳ್ತಾನವ್ವ, ನಾನು ಕೈಲಾಸ ಬಿಟ್ಟು ಬಂದಿದ್ದೆ, ಅದಕ್ಕಂದ್ರೆ ಕರಿತೇಲಿ ಮಾನವರು ಉದ್ಧಾರ ಮಾಡೋ ಸಲುವಾಗಿ ನಾನು ಭೂಲೋಕಕ್ಕೆ ಬಂದೀನಿ, ನಾ ಈ ಜಾಗದಾಗ ಇರಕ್ ಬರಂಗಿಲ್ಲ. ನೀ ಯಾವಾಗ ನಾನು ಸೇವಾ ಮಾಡ್ಬೇಕಂತ ನಿನ್ನ ಇಚ್ಛೆ ಆಗ್ಯದಂದ್ರೆ ಸೇವಾ ಈಗ ಮಾಡಿದ್ರೆ ಮುಟ್ಟುದಿಲ್ಲ, ನಾಳೆ ನಾನು ಆ ಮುಂದ ನನ್ನ ಹೊಟ್ಟಿಲೆ ಇವಾಗ ಬಂದ್ ಮಾಡ್ರಿ. ಇವಾಗ ನೀನು ಕುಂತಿದೇವಿ ಹೋಗಿ ಆ ಬಬಲಾದ ಗೌಡನ ಮಗಳು ಕೊಂತ್ಯವಾಗಿ ಹುಟ್ಟಿ ಬಾ, ನನ್ನ ಎರಡನೇ ಮಗನಿಗೆ ಬಿಳಿಯಾಡಿಸಿದ ತಗೋತೀನಿ, ತಗೊಂಡ ಬಳಕ ಅವಾಗ ನಾನು ಭಕ್ತಿ ಮಾಡಕತ್ತಿ ಅಂತ ಕುಂತಿದೇವಿಗೆ ಆಶೀರ್ವಾದ ಮಾಡದ. ಕುಂತಿದೇವಿಗೆ ಆಶೀರ್ವಾದ ಮಾಡದ. ಆಶೀರ್ವಾದ ಮಾಡಿದ ಬಳಿಕ ಅಲ್ಲಿ ಆ ವಾರಕ್ಕೊಮ್ಮೆ ಇವ ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ದ ಅಮೋಘಸಿದ್ದ. ವಾರಕ್ಕೊಮ್ಮ ಹೋಗೋ ಸಂಬಂಧಾಗಿ ಅಲ್ಲಿ ಒಡೆಯರಂತ ಇವ್ರಿಗೆ ಎಲ್ಲಿದ ಕರೆದ್ರು ಅಂದ್ರ ಆ ಕುಂತಿದೇವಿ ಏನ ಆಶೀರ್ವಾದ ಮಾಡದಲ್ಲ ಅಮೋಘಸಿದ್ದ. ಅವಾಗೆ ಕುಂತಿದೇವಿ ಅತ್ತಾಳ, ವಾರಕ್ಕೊಂದಿನ ಬರಂತವನೇ ವಾರದ ಒಡೆಯ ಅಂತ ಅಮೋಘಸಿದ್ದ ನಾಮಕರಣ ಮಾಡ್ದಕ್ಕೆ ಕುಂತಿದೇವಿ ಅಂದಿನವರೆಗೆ ಹಿಡ್ಕೊಂಡು ಎಂದಿನವರೆಗೆ ಸಹಿತ ಬಂದೈತಿ. ಅಂದ್ರೆ ಬಹುತೇಕ ಅವರು ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಜಗತ್ತಿನೊಳಗ ಅದಕ್ಕೆ ಹೇಳ್ತಾರ, ಕಲಿ ಕಟ್ಟಿ ಏಲಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗಬಾರದು. ಕಲ್ಲೂರ ಸಿದ್ಧನ ನುಡಿ ಕಲ್ಲನ ಮ್ಯಾಲ ಮ್ಯಾನದ ಗೂಟ ಜಡದಂಗ. ಯಾವ ಕೇಳಾವಿದ್ರ ತುದಗ ಹಿಡಿದು ಕೇಳಬೇಡ ಮಗನ, ಮುಂಗ ಹಿಡಿದು ಕೇಳು, ಮುಂಗ ಹಿಡಿದು ಕೇಳು. ಅಲ್ಲಿ ಬೇಡ್ಕೊಂಡು ಬಂದಾರ ಅವ್ರು. ಏನ ಬಾದ್ಮಿ ಅಮಾಸಿ ದಿನ ತುದಿ ನ್ಯಾಲಿಗೆ ಮ್ಯಾಲ ಅವರು ಹುಚ್ಚೆ ಇರ್ಲಿ ಹುಳುಕೆ ಇರ್ಲಿ, ಅವ್ರು ಏನ ನುಡಿತಾರಲ್ಲ ಅದೇ ಇವತ್ತ ಸಿದ್ಧ ಆತೈತಿ ಅಂದ್ರ ಅದು ಅವು ಅಮೋಘ ಸಿದ್ಧನ ವರಕೃಪಾ ಆಶೀರ್ವಾದ. ಇದು ಹಿಂಗ ಸಿದ್ಧಟಿಗೆ ಬಹಳ ದೊಡ್ಡದದ ಬಹುತೇಕ ಅಮೋಘ.